I A S officer ಹೊಸದಾಗಿ ಬಂದಿರೋ ಮೇಡಮ್ ಬರ್ತಾರೆ. ಸೊ ಅವ್ರಿಗೆ ಇಲ್ಲಿ ಎಲ್ಲ ಕೇಸ್ ಡೀಟೇಲ್ಸ್ ಅನ್ನ ಕೊಡಿ.
ಮೇಡಮ್ ಬರ್ತಾರಾ ಸರ್?
ಹೌದ್ರಿ, ನೀವೇನ್ ಅನ್ಕೊಂಡ್ರಿ? ನಾನೇ ಹೊಸದಾಗಿ ಬಂದಿರೋ ಆಫೀಸರ್ ಅನ್ಕೊಂಡ್ರಾ? ಹ್ಞೂ ರೀ ಸರ, ಇಷ್ಟೊತ್ವರೆಗೂ ಹಂಗ ಅನ್ಕೊಂಡೇವಿ. ಇಲ್ಲ, ನಾನು ಮೇಡಮ್ ಅವ್ರದ್ದು ಇನ್ಫಾರ್ಮರ್ ರೀ, ಹಂಗಾಗಿ ನಾನು ಮಲ್ಟಿ ಡ್ರೆಸ್ನಾಗ ಅದೇನಿ. ಮೇಡಮ್ ಬರಾತಾರ.
Okay sir. Welcome madam. Thank you.
ನಮಸ್ತೆ ಮೇಡಮ್.
ನಮಸ್ತೆ. Welcome to Poona madam. Thank you so much madam. ಎಲ್ಲ ಕೇಸಿನ ಫೈಲ್ ಕೊಡ್ಲಿ ರೀ?
ಮೇಡಮ್, ಇವತ್ತಾದ್ರೂ ಬಂದಿರಿ, ಇವತ್ತೊಂದಿನ ರೆಸ್ಟ್ ಮಾಡಿ ನಾಳೆಯಿಂದ ಕೇಸನ್ನ ಹ್ಯಾಂಡಲ್ ಮಾಡ್ಬೋದಲ್ಲ?
ಅದು ಹೇಗ್ರಿ ಸಾಧ್ಯ? ಇವತ್ತಿನ ಪೇಮೆಂಟು ಗೌರ್ಮೆಂಟ್ ನಮಗೆ ಕೊಡುತ್ತಲ್ವಾ? ಹಂಗಿದ್ಮೇಲೆ ಅದ್ರ ತಕ್ಕಂಗ ಕೆಲಸ ಮಾಡ್ಬೇಕ. ರೆಸ್ಟ್ ಅದು ಮಾಡಾಕ ನಮ್ಮ ಡಿಪಾರ್ಟ್ಮೆಂಟ್ನವರು ನಮಗ ಅಂತ ರಜಾ ದಿನಗಳನ್ನ ಕೊಡ್ತಾರ, ಅವಾಗಷ್ಟ ಮಾಡ್ಬೇಕ. ಕೆಲಸ ಮಾಡೋ ಟೈಮ್ನಾಗ ಕೆಲಸ ಮಾಡ್ಬೇಕ.
ನಮ್ಮ ಮೇಡಮ್ ಭಾರಿ ಪ್ರಾಮಾಣಿಕತೆಯಿಂದ ಅದಾರ.
ಅಂದಾಗೆ ನಿಮ್ಮ ಹೆಸರನ್ನ ಹೇಳಿಲ್ಲಲ್ಲ ಮೇಡಮ್. ನನ್ನ ಹೆಸರು ಅನ್ನಪೂರ್ಣ ಅಂತ. ಓಕೆ, ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ ಹೇಳ್ರಿ. ಆದ್ರ ನನ್ನ ಹತ್ರ ಸಂತೋಷನ ಇಲ್ರಿ, ಬರೇ ಕುಮಾರ್ ಅಷ್ಟ ಉಳ್ದತಿ. ಅದಕ್ಕ ಯಾರ ಹೆಸರು ಕೇಳಿದ್ರು ಕುಮಾರ್ ಅಂತ ಹೇಳಿ ಅಷ್ಟ ಹೇಳ್ತೇನ್ರಿ.
ಸಂತೋಷ್ ಅವ್ರೆ, ಭಾರಿ ಕಾಮಿಡಿಯಾಗಿ ಮಾತಾಡ್ತೀರಿ.
ನಿಮಗೇನೋ ಕಾಮಿಡಿ ಅನಸ್ತೈತ್ರಿ, ಆದ್ರ ನಮ್ಮ ಜೀವನದ ನಿಜಾಂಶ ಇದ.
ಪಿ ಸಿ ಶಟಪ್. ನಿಮ್ಮ ಮನೆ ರಾಮಾಯಣ ಸ್ಟೇಷನ್ ವರ್ಗೂ ತರಬೇಡ ಅಂತ ಎಷ್ಟು ಸತಿ ಹೇಳೋದು?
ಏನ್ ಮಾಡುದ್ರಿ ಮೇಡಮ್, ನಮ್ ಸಂಸಾರನ ಸ್ಟೇಷನ್ಯಾಗ ಐತಲ್ರಿ.
ಓಕೆ, ಫೈಲ್ ತಗೊಂಡ್ ಬನ್ನಿ. ಎಷ್ಟು ಕೇಸ್ ಇದೆ, ಯಾವ್ಯಾವ ಕೇಸ್ ಇದೆ, ಒಂದೊಂದಾಗಿ ಎಲ್ಲ ಡೀಟೇಲ್ಸ್ ಕೊಡಿ. ಓಕೆ ಮೇಡಮ್. ಮೇಡಮ್, ಈ ಕೇಸ್ ನೋಡಿ ಮೇಡಮ್. ಈ ಕೇಸ್ ಎಲ್ಲದಕ್ಕಿಂತನೂ ಭಿನ್ನವಾಗಿ ಐತ್ರಿ. ಹೌದಾ? ಹೇಳಿ ಮೇಡಮ್. ಇದು ನಂಜಪ್ಪ ಅನ್ನೋ ಒಬ್ಬ ವೃದ್ಧನಿಗೆ ಎರಡು ಜನ ಮಕ್ಕಳಿದ್ದಾರೆ. ಆ ಎರಡು ಜನ ಮಕ್ಕಳಿಗೆ ಸರಿಯಾಗಿ ಅರ್ಧ ಅರ್ಧ ಭಾಗನ ಆಲ್ರೆಡಿ ನಂಜಪ್ಪ ಅವರೇ ಆಸ್ತಿಯನ್ನ ಭಾಗ ಮಾಡಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವರಲ್ಲಿ ಒಂದು ಸಮಸ್ಯೆ ಉಂಟಾಗಿ ನಮ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನ್ ಸಮಸ್ಯೆ? ನಂಜಪ್ಪನಿಗಿರೋದು ಒಂದು ಬಂಗ್ಲಾ, ಅದರಲ್ಲಿ ಐದು ಕಿಟಕಿ ಇದೆ. ಮನೇನ ಅರ್ಧ ಭಾಗ ಮಾಡಿ ಹಂಚಿದ್ಮೇಲೆ ದೊಡ್ಡವನಿಗೆ ಮೂರ್ ಕಿಟಕಿ, ಸಣ್ಣ ಮಗನಿಗೆ ಎರಡೇ ಎರಡು ಕಿಟಕಿ ಹೋಗಿದೆ. ಅದಕ್ಕೆ ಮೇಡಮ್ ಕೇಸ್ ಮಾಡಿ ಬಡ್ದಾಡ್ತಾವ್ರೆ. ಕಿಟಕಿ ಸಂಬಂಧ ಜಗಳ ಮಾಡ್ಯಾರ. ಹ್ಞೂನ್ರಿ ಮೇಡಮ್.
ಮೇಡಮ್, ನನಗ ಅನಸ್ತೈತ್ರಿ ಈ ಕಿಟಕಿ ಸಂಬಂಧ ಜಗಳ ಮಾಡಿದ್ದು ಅಣ್ಣ ತಮ್ಮ ಇರ್ಲಾಕ ಸಾಧ್ಯನ ಇಲ್ಲ. ಯಾಕಂದ್ರ ಗಂಡಸರು ಇಂಥ ಸಿಲ್ಲಿ ವಿಷಯಕ್ಕ ಜಗಳ ಆಡುದಿಲ್ರಿ. ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆಲ್ಲ ಕಾರಣ ಅವ್ರ ಹೆಂಡತಿಯರ ಇರ್ತಾರ್ರಿ. ಹೌದ್ರಿ, ನನಗೂ ಹಂಗ ಅನಸ್ತತಿ.
P C, shut your mouth.
ಅಲ್ರಿ madam, shut your mouth shut your mouth ಅಂದ ಅಂದ ಕೇಸ್ ಫೈಲ್ ಒಂದ್ ಮಟ್ಟಿಗೆ ಕಡ್ಡಿ ಇದ್ದದ್ದನ್ನ ಗುಡ್ಡ ಮಾಡಿ ಒಂದಿಷ್ಟ ಎತ್ತರ ಕೇಸ್ ಕುಂತಾವ. ನನ್ನ ಕೈಯಾಗ ಏನಾರ ಕೊಟ್ಟ ಒಂದ ದಿನಕ್ಕ ಓಸು ಮುಗಿಸಿ ಮುಕ್ತಾಯ ಹಾಡ್ತಾನಿ.
ಎಷ್ಟು ವಿಚಿತ್ರ ಐತ್ರಿ ಮನುಷ್ಯನ ಜೀವನ. ಒಂದೇ ಒಂದು ಕಿಟಕಿ ಸಂಬಂಧ ಇಲ್ಲಿವರೆಗೂ ಜಗಳ ತಗೊಂಡ್ ಬಂದಾರಲ್ರಿ. ಅವ್ರ ಬುದ್ಧಿಗೆ ಏನ್ ಹೇಳ್ಬೇಕು ಅಂತಾನೆ. ಸಣ್ಣ ಸಣ್ಣ ವಿಷಯಕ್ಕ ಕ್ಷುಲ್ಲಕವಾಗಿ ಈ ತರ ಜಗಳ ಮಾಡ್ತಾ ಇದ್ರೆ ಮನುಷ್ಯನಲ್ಲಿ ಒಂದು ಸಂಬಂಧಕ್ಕ ಬೆಲೆ ಹೆಂಗ್ ಉಳಿತೈತಿ?
ಅಲ್ರಿ ಮೇಡಮ್, ಎಲ್ಲೈತ್ರಿ ಸಂಬಂಧಕ್ಕೆ ಬೆಲೆ? ಮೊದಲ ನಮ್ಮವ್ವಾರು ಗಂಡನ ಕಂಡ್ರ ಗಡ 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 ಅಂತ ಹೇಳಿ ನಡಕ್ತಿದ್ರ. ಈಗಿನವ್ರು ಏನ್ರಿ ಮೇಡಮ್, ನೀ ಅಂದ್ರ ನಿಮ್ಮಪ್ಪ ಅಂತಾರ. ಈಗಿನ ಹೆಂಡ್ರ ಸುಖ ಯಾರಿಗಿ ಬ್ಯಾಡ್ರಿ ಮೇಡಮ್, ಬ್ಯಾಡ್ರಿ. ಬ್ರದರ್, ಸಮಾಧಾನ ಮಾಡ್ಕೊಳ್ಳಿ. ಎಲ್ಲರ ಮನೆಯಲ್ಲೂ ದೋಸೆ ತೂತೆ, ನಮ್ಮ ಮನೆಯಲ್ಲೂ ನಾನು ಹೇಳ್ತಿದ್ದೆ ಎಲ್ಲ ನಡೆಯೋದು. ನನ್ನ ಕೈಲಿ ಏನೂ ಇಲ್ಲ. ನಿನ್ನ ಕೈಯಾಗ ಏನು ಇಲ್ಲ ಅಂದ್ರ ಪುಣ್ಯವಂತ. ನಂದು ಹೆಂಡತಿ ಕೈಯಾಗ ಇರೋದು, ನಂದೆಂತ ಕರ್ಮ. ಒಳ್ಳೇದಾಯ್ತು ಬಿಡಿ. ನನ್ಗೂ ಅವಾಗವಾಗ ಸ್ವಲ್ಪ ದುಃಖ ಆಗುತ್ತೆ, ಹೇಳ್ಕೊಳ್ಳೋದಕ್ಕೆ ಅಂತ ನೀವಿದ್ದೀರಲ್ಲ ಅಷ್ಟೇ ಸಾಕು.
P C shut up.
ಅಲ್ರಿ ಮೇಡಮ್, ಯಾರ್ ಮಾತಾಡಿದ್ರು P C shut up, P C shut up, ಅದೊಂದು ಡೈಲಾಗ್ ಭಯಪಟ್ಟು ಮಾಡಿರನ.
ಇವತ್ತು ಮನಿಗ್ ಬಾ ಐತಿ ನಿಂದ. ಓಕೆ, ನೆಕ್ಸ್ಟ್ ಮೇಡಮ್, ಈ ಕೇಸ್ ನೋಡ್ರಿ. ಈ ಕೇಸಿನ ಹೆಸರು ವಾರಗಿತ್ತಿಯರ ವಾರ್ ಮೇಲೆ ವಾರ್, ವಾರಗಿತ್ತಿಯರ ವಾರ್ ಮೇಲೆ ವಾರ್. ಈ ಕೇಸ್ ಡೀಟೇಲ್ಸ್, ಕೇಸ್ನಾಗ ಅಂತದ್ದೇನು ಕಾಸಿಲ್ಲ. ಎರಡು ಮಂದಿ ವಾರಗಿತ್ತಿಯರ ತಮ್ ತಮ್ ಫೋನ್ಯಾಗ ಸ್ಟೇಟಸ್ ಹಾಕೋತಿದ್ರಂತ. ಮೊದಮೊದಲಿಗೆ ದೇವರ ಫೋಟೋ, ನಂತರ ಫ್ಯಾಮಿಲಿ ಫೋಟೋ, ಆ ನಂತರ ತಮ್ಮ ಫೋಟೋ. ಸ್ಟೇಟಸ್ ಹಾಕೋ ಹುಚ್ಚ ಇಷ್ಟಕ್ಕ ನಿಂತಿಲ್ರಿ. ಮೊದಲಿಗೆ ಮನಿ ಕಾಂಪೌಂಡಿಗೆ ಬಟ್ಟಿ ಒಣಗಿಸೋ ಸಂಬಂಧ ಒಂಚೂರು ಎಲ್ಲೋ ಎರಡು ಮಂದಿ ವಾರಗಿತ್ತಿಯರ ಕಿರಿಕ್ ಮಾಡ್ಕೊಂಡಾರ. ಒಂದೀಟ್ ಜಗಳ ಹೋಗಿ ಫೋನ್ಯಾಗ ಸ್ಟೇಟಸ್ನ್ಯಾಗ ಹಂದಿ, ನಾಯಿ, ಕಜ್ಜಿ, ಕುರಿ ಇನ್ನು ಏನೇನೋ ಹಾಕಿ ಇಬ್ರು ಸ್ಟೇಟಸ್ನ್ಯಾಗ ದೊಡ್ಡ ಜಗಳ ಮಾಡ್ಯಾರ. ಓ ಮೈ ಗಾಡ್, ಈ ತರನು ಜನ ಇರ್ತಾರ. ಇವ್ರಿಬ್ರಿಗೂ ಅದ್ ಯಾವ ತರ ಬುದ್ಧಿ ಹೇಳ್ಬೇಕಂತ ತಿಳಿತಾ ಇಲ್ರಿ ಮೇಡಮ್.
ಅಯ್ಯ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕ? ಸ್ಟೇಟಸ್ನ್ಯಾಗ ಹೊಡೆದಾಡು ಹುಚ್ಚಿರೋ ಅವ್ರಿಗೆ ಸ್ಟೇಟಸ್ನ್ಯಾಗ ಬುದ್ಧಿ ಕಲಿಸ್ಬೇಕ. ಇದಪ್ಪ ಅಪ್ಪ ಹುಟ್ಟಿದ ಮಾತಂದ್ರ ಮುಳ್ಳನ್ನ ಮುಳ್ಳಿಂದನ ತೆಗಿಬೇಕ.
ಪಿ ಸಿ
ಈಕೆ ಬೇಕಿ ನನ್ನ ಹೆಂಡತಿ. ಯಾರ್ ಮಾತಾಡಿದ್ರು P C shut your mouth, P C shut your mouth, ಬರೀ ಇದನ್ನ ಹೇಳ್ತಾಳ.
ನೆಕ್ಸ್ಟ್ ಈ ಕೇಸ್ ಮೇಡಮ್, ಛೀ ಥೂ ಅಂತ ಮುಗಿಬೇಕ್ರಿ. ಹತ್ತು ವರ್ಷ ಪ್ರೀತಿಸಿ ಮದ್ವಿ ಮಾಡ್ಕೊಂಡಾರ್ರಿ ಮೇಡಮ್ ಇವ್ರ. ಮದ್ವಿ ಮಾಡ್ಕೊಂಡ ಹತ್ತು ದಿನಕ್ಕ ಕೇಸ್ ಮಾಡ್ಯಾರ.
ಅಲ್ರಿ ಮೇಡಮ್, ಕೇಸ್ ಮಾಡ್ಯಾರ ಅಂತೀರಿ, ಗಂಡ ಮಾಡ್ಯಾನೋ ಹೆಂಡತಿ ಮಾಡ್ಯಾಳೋ ಅದನ್ನ ಹೇಳ್ರಿ. ಅಯ್ಯ, ಇನ್ಯಾರ್ ಮಾಡಿರ್ತಾರ್ರಿ ಸರ? ಕೇಸ್ ಪಕ್ಕ ಹೆಂಡ್ತಿನ ಮಾಡಿರ್ತಾಳ.
ಏನಂತ ಕಂಪ್ಲೇಂಟ್ ಮಾಡ್ಯಾರ್ರಿ? ಅಂತದ್ದೇನೋ ಸೀರಿಯಸ್ ಮ್ಯಾಟ್ರ್ ಇಲ್ಲ. ಗಂಡ ಮೊದಲ ಲವ್ವರ್ ಇದ್ದಾಗ ದಿನಾ ಪಾನಿಪುರಿ ತಿನ್ಸವಂತ, ಪಾನಿಪುರಿನ ಪಾರ್ಸಲ್ ಮಾಡಿಸ್ಕೊಂಡ್ ಬರವಂತ. ಆದ್ರ ಮದುವೆಯಾಗಿಂದ ಬಾಸುಮತಿ ಅಕ್ಕಿ ತಂದ ಬಿರಿಯಾನಿ ಮಾಡು ಅಂತಾನಂತ. ಅಷ್ಟಕ್ಕ ಹೇಳ್ತಿ, ನೀನು ಮದುವೆ ಆಗೋಕ್ಕಿಂತ ಮುಂಚೆನ ಚಲೋ ಇದ್ದಿ, ಮದುವೆಯಾಗಿಂದ ನನಗ Torture ಮಾಡಕತ್ತಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಾಳ್ರಿ. ಮನುಷ್ಯನ ಮನಸ್ಥಿತಿ ಹೆಂಗೆಲ್ಲ ಬದಲಿ ಆಗೈತಿ ಅಂತ ಅನಸ್ತತಿ. ಸರಿ, ನೆಕ್ಸ್ಟ್ ಯಾವುದು? ಈ ಕೇಸು ಒಂದು ಎರಡು ತಿಂಗಳ ಹಿಂದೆ ಬಂದಿದ್ದು. ಈ ಕೇಸ್ ಒಂಥರ ಡಿಫ್ರೆಂಟ್ ಆಗಿ ಐತಿ. ಈ ಕೇಸ್ ಯಾರ ಬಗ್ಗೆ? ಈ ಕೇಸ್ ಮಾಡಿದ್ದ ಅವ್ರ ಹೆಂಡತಿ ಮೇಡಮ್. ಮೊದ್ಲಿಗೆ ಅವ್ರ ಹೆಂಡತಿ ಬಂದ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಆಗೈತೆ ಅಂತ ಒಂದು ಕಂಪ್ಲೇಂಟ್ ಬರ್ಕೊಟ್ರು. ಆಮೇಲೆ ಅವ್ರ ಹಸ್ಬೆಂಡ್ ಅನ್ನ ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದಾಗ ಅವ್ರು ಇನ್ನೊಂದೇನೋ ಕತೆ ಹೇಳ್ತಾರ. ಅವ್ರ ಹೆಸರು ಶಂಕರ್ ಅಂತ. ಶಂಕರ ಹೇಳ್ರಿ ಈ ಕೇಸಿನ ಡೀಟೇಲ್ಸ್. ಅವ್ರ ವೈಫ್ ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಹಸ್ಬೆಂಡ್ ನ ಅರೆಸ್ಟ್ ಮಾಡಿದಾಗ ಅವ್ರೊಂದ್ ಕತೆ ಹೇಳ್ತಾರ್ರಿ, ಈಕೆ ನನ್ನ ಹೆಂಡತಿನ ಅಲ್ಲ ಅಂತ. ಕಂಪ್ಲೇಂಟ್ ಕೊಟ್ಟವ್ರ ಅವ್ರ ಹೆಂಡತಿ ಅಲ್ಲ ಅಂತ. ಹೆಂಡತಿ ಬಂದು ಹಸ್ಬೆಂಡ್ ಮೇಲೆ ಕಂಪ್ಲೇಂಟ್ ಮಾಡ್ತಾರ. ಹಸ್ಬೆಂಡ್ ಹೇಳ್ತಾರ ಈಕೆ ನನ್ನ ಹೆಂಡತಿನ ಅಲ್ಲ ಅಂತ. ಮತ್ತ ಅವ್ರ ಹೆಂಡತಿ ಯಾರಂತ್ರಿ? ಅವ್ರ ಹೆಂಡತಿ ಜೊತೆ ಬಾಲ ವಿವಾಹ ಅಂತ ಒಂದ್ ಕತೆ ಹೇಳ್ತಾರ. ಆಮೇಲೆ ಅವ್ರ ಹೆಂಡತಿಗೆ ಏನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಬಿಟ್ಟು ಹೋಗ್ಯಾಳ ಅಂತ ಒಂದ್ ಕತೆ ಹೇಳ್ತಾರ. ಯಾವ್ದು ನಿಜಾನೋ ಯಾವ್ದು ಸುಳ್ಳು ಒಂದು ತಿಳಿತಾ ಇಲ್ರಿ ಮೇಡಮ್. ಇದು ಹೆಂಗ್ರಿ? ನಾನೇ ಹೆಂಡತಿ ಅಂತ ಕಂಪ್ಲೇಂಟ್ ಬೇರೆ ಕೊಟ್ಟಾರ, ಗಂಡ ಅವಳು ನನ್ನ ಹೆಂಡತಿ ಅಲ್ಲ ಅಂತ ಅವ್ರು ಹೇಳ್ತಾರ, ಇರೋ ಹೆಂಡತಿ ಬಿಟ್ಟು ಹೋಗ್ಯಾರ ಅಂತ ಇನ್ನೊಂದ್ ಕತೆ ಹೇಳ್ತಾರ. ಈ ಕೇಸ ವಿಚಿತ್ರವಾಗೈತಲ್ರಿ. ನಿಜ ಮೇಡಮ್, ನಾನು ತುಂಬಾ ಪ್ರಯತ್ನ ಪಟ್ಟೆ ಮೇಡಮ್, ಈ ಕೇಸ್ನ ಹೇಗಾದ್ರೂ ಮಾಡಿ ಮುಗಿಸಿ ಮುಕ್ತಾಯ ಹಾಡ್ಬೇಕು ಅಂತ. ಶಂಕರ್ ಅವ್ರಿಗೆ ಇಷ್ಟೊಂದು ತಿಳಿಸಿ ಹೇಳ್ದೆ, ಆಗಿದ್ದಾಗಿದೆ, ಇನ್ ಮೇಲಾದ್ರೂ ಚೆನ್ನಾಗಿ ಗಂಡ ಹೆಂಡತಿ ಹೊಂದ್ಕೊಂಡು ಹೋಗಿ ಅಂತ. ಆದ್ರೆ ಆ ಯಪ್ಪಂದು ಒಂದೇ ಹಠ, ಇವಳು ನನ್ನ ಹೆಂಡತಿ ಅಲ್ಲ ಅಂತ, ಇವಳದು ಒಂದೇ ರಾಗ, ಅವನೇ ನನ್ನ ಗಂಡ ಅಂತ. ವೀಕ್ಷಕರ ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡೆ ಮುಂದಿನ ಕತೆ ನಾವು ಬರಿತೀವಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.